ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. 76ನೇ ಗಣರಾಜ್ಯೋತ್ಸವಕ್ಕೆ ಭಾರತ್ ಮಾತಾ ಕಿ. ಬರಬೇಕು ಅಂತಕ್ಕಂಥ ಪ್ರಯತ್ನವನ್ನ ಅವು ಮಾಡ್ತಾನೆ ಇರುತ್ತೆ. ಅದು ಈಗಲ್ಲ, ಬಹಳ ವರ್ಷಗಳಿಂದ. ಥೈಲ್ಯಾಂಡ್ನಲ್ಲಿ ಬ್ಯಾಂಕಿನ ಒಂದು ಅವನತಿಗೆ ಕಾರಣ ಆಗಿರ್ತಕ್ಕಂಥದ್ದು ಕೂಡ ಇವರೇ. ಇದರ ಜೊತೆಗೆ ಈ ಒಂದು ಜಾರ್ಜ್ ಸೋರಸ್ ಅವರು ಹಿಂಡನ್ಬರ್ಗ್ ಒಂದು ಸಂಸ್ಥೆಯ ಮೂಲಕ ನಮ್ಮ ದೇಶದ ಆರ್ಥಿಕ ನೀತಿಗೆ ಉತ್ತಮವಾದಂತ ಕೈಗಾರಿಕೋದ್ಯಮಗಳಿಗೆ ಪೆಟ್ಟನ್ನು ಕೊಡ್ತಕ್ಕಂಥ ಬಾಂಗ್ಲಾದೇಶ ಇರ್ಬೋದು, ಶ್ರೀಲಂಕಾ ಇರ್ಬೋದು, ಪಾಕಿಸ್ತಾನ, ಅಫ್ಘಾನಿಸ್ತಾನ, ಇನ್ನು ಅನೇಕ ಯುರೋಪ್ ರಾಷ್ಟ್ರಗಳನ್ನ ಈ ಕುತಂತ್ರಿಗಳು ಆ ದೇಶಕ್ಕೆ ಆರ್ಥಿಕ ಪೆಟ್ಟನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ನಮಗೆ ಒಂದು ಹೆಮ್ಮೆ ಇರಬೇಕು, ಇವತ್ತು ನಾವು ಬಹಳ ಉತ್ತಮವಾದಂತ ಯೋಗ್ಯವಾದಂತ ನಮ್ಮ ದೇಶವನ್ನ ಮುನ್ನಡೆಸ್ತಕ್ಕಂಥ ನಾಯಕ ಇರೋದ್ರಿಂದ ಈ ಯಾವುದೇ ಕುತಂತ್ರಿಗಳಿಗೆ ಗೆಲುವನ್ನ ಸಾಧಿಸಲಿಕ್ಕೆ ಆಗದೆ ಇರ್ತಕ್ಕಂಥ ಪರಿಸ್ಥಿತಿ ಇವತ್ತು ಬಂದಿದೆ ಅಂತಕ್ಕಂಥ ವಿಚಾರ ನಾವೆಲ್ಲ ಹೆಮ್ಮೆ ಪಡಬೇಕು. ಬಂಧುಗಳೇ, ಈ ಬ್ರಿಟಿಷ್ನವರು ಅಷ್ಟೇ ಅಲ್ಲ, ಯಾವಾಗ ಭಾರತ ದೇಶದಲ್ಲಿ ಅವರ ಆಡಳಿತದ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಚಳವಳಿ ಹೋರಾಟ ಬಹಳ ಜಾಸ್ತಿ ಆಗ್ತಾ ಬಂತು, ಅದನ್ನ ಮನಗಂಡಂತ ಬ್ರಿಟಿಷರು ನಮ್ಮ ದೇಶದಲ್ಲಿ ನಮ್ಮ ದೇಶವನ್ನ ಒಡೆದು ಆಳ್ತಕ್ಕಂಥ ನೀತಿ 1903ರಲ್ಲಿ ಇವತ್ತು ಹಿಂದೂಗಳು ಮತ್ತು ಮುಸಲ್ಮಾನರು ಈ ದೇಶದಲ್ಲಿ ಒಂದಾಗಿರಬಾರ್ದು ಅಂತೇಳಿ 1903ರಲ್ಲಿ ಈ ವಕ್ಫ್ ಅಂತಕ್ಕಂಥ ವಿಚಾರವನ್ನ ಮುಂದೆ ಬಿಟ್ಟರು. ಆ ಸಂದರ್ಭದಲ್ಲೂ ಕೂಡ ಹಿಂದೂ ಮುಸ್ಲಿಂ ಗಲಭೆ ಆಗಬೇಕು, ಹಿಂದೂ ಮುಸ್ಲಿಂ ಈ ದೇಶದಲ್ಲಿ ಒಡೆದಾಡ್ತಾ ಬಡಿದಾಡ್ತಾ ಇದ್ರೆ ನಾವು ಈ ದೇಶವನ್ನ ಕೊಳ್ಳೆ ಹೊಡಿಬಹುದು ಅಂತಕ್ಕಂಥ ಮನಸ್ಥಿತಿ ಆ ಬ್ರಿಟಿಷರದಾಗಿತ್ತು. ಆದ್ರೆ ಇವತ್ತು ಅದು ಯಾವುದೂ ಕೂಡ ಅವರಿಗೆ ಜಯ ಸಿಕ್ಕಿಲ್ಲ. ಅದು ಎಲ್ಲದರ ನಡುವೆ ಅನೇಕ ವಿದೇಶಿಯರು ನಮ್ಮ ಆರ್ಥಿಕವನ್ನ, ನಮ್ಮ ವಜ್ರ ವೈಡೂರ್ಯ, ನಮ್ಮ ದೇಶದ ಸಂಪತ್ತನ್ನ ಕೊಳ್ಳೆ ಹೊಡೆದಿದ್ದೀವಿ ಅಂದ್ರೆ ಅದು ನಮ್ಮ ಭೂಮಿಯ ಒಂದು ಶಕ್ತಿ, ನಮ್ಮ ಭೂಮಿಯಲ್ಲಿರ್ತಕ್ಕಂಥ, ನಮ್ಮ ಸಂಸ್ಕೃತಿಯಲ್ಲಿರ್ತಕ್ಕಂಥ, ನಮ್ಮ ಧರ್ಮದಲ್ಲಿರ್ತಕ್ಕಂಥ ಒಂದು ಶಕ್ತಿ ಅಂತೇಳಿ ನಾವು ಭಾವಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ನಿಮಗೆ ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ನಾವೆಲ್ಲ ನಮ್ಮ ದೇಶಕ್ಕೋಸ್ಕರವಾಗಿ ಪ್ರಾಮಾಣಿಕವಾಗಿ ದೇಶದ ಪರ, ದೇಶ ವಿರೋಧಿಗಳನ್ನ ದಂಡಿಸ್ತಕ್ಕಂಥ ಒಂದು ವಿಚಾರ ನಮ್ಮಲ್ಲಿ ಇರಬೇಕು. ದೇಶ ಇವತ್ತು ವಿಶ್ವದ ಒಂದು ವಿಶ್ವ ಗುರು ಆಗ್ತಕ್ಕಂಥ ಪ್ರಯತ್ನದಲ್ಲಿ ಏನು ಅನೇಕರು ರಾಜಕಾರಣಿಗಳು ಇರ್ಬೋದು, ವಿಜ್ಞಾನಿಗಳಿರ್ಬೋದು, ಅನೇಕರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಸಹಕಾರವನ್ನ ಕೊಡ್ತಕ್ಕಂಥ ಕಾರ್ಯವನ್ನ ಮಾಡೋಣ ಅಂತಕ್ಕಂಥ ಮಾತನಾಡುತ್ತಾ, ಮುಂದಿನ ದಿನದಲ್ಲಿ ಭಗವಂತ ನಮ್ಮ ದೇಶಕ್ಕೆ ಒಳ್ಳೆಯದನ್ನು ಮಾಡಲಿ. ನೀವೇ ನಮ್ಮ ದೇಶದ ಮುಂದಿನ ಪ್ರಜೆಗಳು, ಮಕ್ಕಳು, ನಿಮ್ಮ ಭವಿಷ್ಯ ಬಹಳಷ್ಟು ಸುಂದರವಾಗಿರಲಿ ಅಂತೇಳಿ ತಮಗೆ ಶುಭ ಹಾರೈಸ್ತಾ, ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತು ಮುಗಿಸ್ತೇನೆ.
ಭಾರತೀಯ ಸಂವಿಧಾನವು ಸಮಾನತೆಯ ತತ್ವದ ಆಧಾರದ ಮೇಲೆ ನಿಂತಿದೆ. ಪ್ರಜೆಗಳೇ ಪ್ರಭುಗಳು ಎಂಬ ಸಂದೇಶವನ್ನು ಸಾರಿದ ಸಂವಿಧಾನ ಜಾರಿಯಾದ ದಿನ ಇದು. ನ್ಯಾಯ, ಸ್ವಾತಂತ್ರ್ಯ, ಪ್ರಭುಗಳು ಎಂಬ ಸಂದೇಶವನ್ನು ಸಾರಿದ ಸಂವಿಧಾನ ಜಾರಿಯಾದ ದಿನ ಇದು. ನ್ಯಾಯ, ಸ್ವತಂತ್ರ, ಸಮಾನತೆ ಮತ್ತು ಭ್ರಾತೃತ್ವ ಸೇರಿದಂತೆ ಭಾರತ ಸಂವಿಧಾನದಲ್ಲಿ ಪ್ರತಿಪಾದಿಸಲಾದ ಮಾನವೀಯ ಮೌಲ್ಯಗಳನ್ನ ಜ್ಞಾಪನೆಯಾಗಿ ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಎತ್ತಿ ಹಿಡಿಯುವಲ್ಲಿ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಇದೆ. ಹಾಗೇನೆ ಪ್ರತಿಯೊಬ್ಬ ನಾಗರಿಕನ ಪಾತ್ರವೂ ಮಹತ್ವದಾಗಿರ್ತಕ್ಕಂಥದ್ದು. ಈ ಒಂದು ಗಣರಾಜ್ಯೋತ್ಸವದ ಅರಿವನ್ನು ನೀಡುವ ಮೂಲಕ ಧರ್ಮ, ಜಾತಿ, ಭಾಷೆ, ಜನಾಂಗೀಯತೆಯನ್ನು ಲೆಕ್ಕಿಸದೆ ಏಕೀಕೃತವಾಗಿರ್ತಕ್ಕಂಥ ಸುದಿನ ಇವತ್ತು. ಭಾರತದ ಸಂವಿಧಾನ ರೂಪಿಸುವಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕೊಡುಗೆ ಬಹಳ ಅತ್ಯಂತ ಮಹತ್ವದಾಗಿರ್ತಕ್ಕಂಥದ್ದು. ಅದಕ್ಕಾಗಿಯೇ ನಾವು ಅವರನ್ನ ಭಾರತದ ಸಂವಿಧಾನ ಶಿಲ್ಪಿ ಎಂದು ಕರೆಯಲಾಗುತ್ತದೆ. ಯಾಕೆಂದ್ರೆ ಕರಡು ಸಮಿತಿಯ ಅಧ್ಯಕ್ಷರಾದ ಅಂಬೇಡ್ಕರ್ ಅವರ ದೂರದೃಷ್ಟಿ, ದೇಶಕ್ಕೆ ಮಾರ್ಗದರ್ಶನ ನೀಡುವ ಸಂವಿಧಾನವನ್ನು ರೂಪಿಸುವಲ್ಲಿ ಅವರು ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ನೋಡಿ, ಇವತ್ತು ನಮ್ಮಲ್ಲಿ ಅನೇಕ ಮತಗಳಿವೆ, ಪಂಥಗಳಿವೆ, ಜಾತಿಗಳಿವೆ, ಸಾಕಷ್ಟು ಭಾಷೆಗಳ ಅಂತರವಿದೆ. ಹಾಗಾಗಿ ನಾವು ಇಲ್ಲಿ ಚರ್ಚ್ಗೆ ಹೋಗ್ತೀವಿ, ನಮಾಜು ಮಾಡ್ತೀವಿ, ಹಾಗೇನೆ ಪ್ರಾರ್ಥನೆಯನ್ನು ಮಾಡ್ತೀವಿ, ಭಕ್ತಿಯನ್ನು ಆಚರಣೆ ಮಾಡ್ತೀವಿ, ಹಬ್ಬಗಳನ್ನು ಆಚರಣೆ ಮಾಡ್ತೀವಿ. ಆದ್ರೆ ಯಾವತ್ತೂ ಕೂಡ ಇದು ನಮಗೆ ಯಾವುದೇ ಭೇದ ಭಾವ ಇಲ್ಲದೆ ನಾವು ಆಚರಣೆ ಮಾಡ್ತಾ ಇದೀವಿ ಅಂದ್ರೆ, ವಿವಿಧತೆಯಲ್ಲಿ ಏಕತೆಯನ್ನು ಸಂವಿಧಾನದಲ್ಲಿ ಅಳವಡಿಸಿಕೊಂಡಿದ್ದರಿಂದ ನಾವು ಇವತ್ತು ಅದನ್ನ ವೈಯಕ್ತಿಕ ಹಕ್ಕುಗಳಾಗಿ ನಾವು ಸ್ವೀಕರಿಸಿರೋದ್ರಿಂದ ನಾವು ಈ ನೆಮ್ಮದಿ ಮತ್ತು ಶಾಂತಿಯ ಜೀವನವನ್ನ ನಡೆಸಲಿಕ್ಕೆ ಸಹಕಾರಿಯಾಗಿದೆ. ದಾರ್ಶನಿಕ ಮತ್ತು ಸಾಮಾಜಿಕ ನ್ಯಾಯದ ಪ್ರತಿಪಾದಕರಾಗಿದ್ದ ಅಂಬೇಡ್ಕರ್ ಸಂವಿಧಾನದಲ್ಲಿ ಸಮಾನತೆ, ಸ್ವಾತಂತ್ರ್ಯ ಮತ್ತು ಭ್ರಾತೃತ್ವದ ತತ್ವಗಳನ್ನು ಅಳವಡಿಸಿ ಭಾರತದ ಪ್ರಜಾಪ್ರಭುತ್ವದ ಚೌಕಟ್ಟಿಗೆ ಭದ್ರವಾದ ಅಡಿಪಾಯವನ್ನ ಹಾಕಿದ್ದಾರೆ. ಈ ದೇಶದ ಸಮಗ್ರ ಮತ್ತು ನ್ಯಾಯಯುತ ಸಮಾಜ ನಿರ್ಮಾಣಕ್ಕೆ ಸಹಕಾರಿಯಾಗಿದ್ದಾರೆ. ಇನ್ನೊಂದು, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಈ ಸಂವಿಧಾನದ ಕುರಿತು ಏನ್ ಹೇಳಿದ್ರಪ್ಪ ಅಂದ್ರೆ, ಇದು ಭಾರತದ ಭವಿಷ್ಯದ ಜನರ ಜೀವನವನ್ನು ನಿರ್ಧರಿಸುವ ಕನ್ನಡಿ ಅಂತ ಹೇಳಿದರು. ಭವಿಷ್ಯದ ಇವತ್ತು 75 ವರ್ಷಗಳ ಹಿಂದಲೇ ಭಾರತ, ನನ್ನ ದೇಶ ಹೇಗೆ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು, ಯಾವ ರೀತಿ ಸಮಾನತೆಯಿಂದ ಈ ದೇಶ ಕಾಣಬೇಕು ಅಂತಂದೇಳಿ ಅವರಿಗೆ ಆಗಿನ ಕಾಲದಲ್ಲಿ ಅವರಿಗೆ ಅರಿವಿತ್ತು, ಹಾಗೇನೆ ಅಪಾರವಾದ ಜ್ಞಾನವಿತ್ತು. ಹಾಗೆ ಅನುಭವಗಳನ್ನ, ಇತಿಹಾಸದ ಎಲ್ಲ ಪುಟಗಳನ್ನ ಅವರ ಹೆಕ್ಕಿ ತೆಗೆದು ಈ ಒಂದು ಸಂವಿಧಾನದಲ್ಲಿ ಅಳವಡಿಸಿಕೊಂಡಿದ್ದಾರೆ.
ಇವನಾರವ ಇವನಾರವ ಇವನಾರವನೆಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ, ನೆರಮನೆಯ ದುಃಖಕ್ಕೆ ಅಳುವ ಮೆಚ್ಚ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು 11ನೇ ಶತಮಾನದಲ್ಲಿ ಹೇಳಿದ್ರು. ಹಾಗೆ ಕುಲ ಕುಲವೆಂದು ಒಡೆದಾಡಿದರೆ ನಿನ್ನ ಕುಲದ ನೆಲೆಯ ನೇನಾದರೂ ಬಲ್ಲಿರ ಅಂತ ಕನಕದಾಸರು ಹೇಳಿದ್ರು. ಜಾತಿ ವಿಜಾತಿಯ ನೆನಬೇಡ, ದೇವನಲಿದಾತನೇ ಜಾತ ಸರ್ವಜ್ಞ ಅಂತ ಸರ್ವಜ್ಞ ಹೇಳಿದ್ರು. ಇವು ಎಲ್ಲವೂ ಅವರ ಶರಣರ ಆದಿಯಾಗಿ ಎಲ್ಲವೂ ಇವರ ಒಂದು ತತ್ವ ಆದರ್ಶಗಳನ್ನ ನಮ್ಮ ಸಂವಿಧಾನದಲ್ಲಿ ಅಳವಡಿಸಿಕೊಂಡಿರೋದ್ರಿಂದ ಇವತ್ತು ನಾವು ಯಾವುದೇ ಭಾಷಾ ವಿಚಾರವಾಗಲಿ, ಧರ್ಮದ ವಿಚಾರವಾಗಲಿ, ಜಾತಿಯ ವಿಚಾರವಾಗಲಿ, ಯಾವುದನ್ನೂ ಎಲ್ಲವನ್ನ ಮೀರಿ ಇವತ್ತು ದೇಶ ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಇದೆ. ಇವತ್ತು ಇದಕ್ಕೆ ಒಂದು ಮುಖ್ಯವಾದ ಒಂದು ಒಳ್ಳೆ ಉದಾಹರಣೆ ಅಂದ್ರೆ ಈಗ ನಡೆಯುತ್ತಿರ್ತಕ್ಕಂಥ ಕುಂಭಮೇಳ. ಇವತ್ತು ಕುಂಭಮೇಳ ರಷ್ಯಾದ ಜನಸಂಖ್ಯೆಯನ್ನ ಮೀರಿಸುವಷ್ಟು ಒಂದೇ ಒಂದು ಪ್ರಯಾಗರಾಜ್ ಅಂತ ಒಂದು ಕ್ಷೇತ್ರದಲ್ಲಿ ಇವತ್ತು ಸಂಗಮ ಆಗಿದೆ ಅಂದ್ರೆ ಈ ದೇಶಕ್ಕಿರ್ತಕ್ಕಂಥ ಸಾಂಸ್ಕೃತಿಕ ಹಿನ್ನೆಲೆ ಮತ್ತು ಶಕ್ತಿಯನ್ನ ನಾವು ಮನಗಾಣಬೇಕಾಗಿರುತ್ತೆ. ಇವತ್ತು ಒಂದು ದೇಶದ ಜನಸಂಖ್ಯೆಯೇ ಇವತ್ತು ಆ ಪ್ರದೇಶದಲ್ಲಿ ಬಂದು ಇವತ್ತು ಒಂದು ಆಚರಣೆಯನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಈ ದೇಶಕ್ಕಿರುವಂತ ತಾಕತ್ತು, ಈ ದೇಶಕ್ಕಿರ್ತಕ್ಕಂಥ ಶಕ್ತಿಯನ್ನ ನಾವು ಮನಗಾಣಬೇಕಾಗಿದೆ. ಹಾಗಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ನಮಗೆ ಈ ಎಲ್ಲ ಅವಕಾಶಗಳನ್ನ ನಮಗೆ ಒದಗಿಸಿಕೊಟ್ರು. ಅವರು ಆದ್ರೂ ಕೂಡ ಸಂವಿಧಾನವನ್ನ ರಚನೆಯನ್ನ ಮಾಡಿದ್ರು. ಆದ್ರೆ ಅಲ್ಲಿ ಕೂಡ ಅವರಿಗೆ ಕೆಲವೊಂದು ವಿರೋಧಾಭಾಸಗಳು ಕೂಡ ಕಂಡು ಬಂದಿದ್ದು ನಮ್ಮ ದುರಂತ ಮತ್ತು ಇತಿಹಾಸ. ಯಾಕೆಂದ್ರೆ ಹಿಂದೂ ಬಿಲ್ ಕೋಡ್ ತರಬೇಕಾದ್ರೆ ಮಹಿಳೆಯರಿಗೆ ಆಗಿನ ಕಾಲದಲ್ಲಿ ಅಷ್ಟೊಂದು ಸ್ವಾತಂತ್ರ್ಯತೆ ಇರಲಿಲ್ಲ ಮತ್ತು ಕೆಲವೊಂದು ಹಕ್ಕುಗಳಿಂದ ಮೊಟಕುಗೊಳಿಸಲಾಗಿತ್ತು. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶೇಷವಾಗಿ ಮಹಿಳೆಯರಿಗೆ ಸ್ವಾವಲಂಬನೆಯಿಂದ ಬದುಕನ್ನು ಸಾಗಿಸಲಿಕ್ಕೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಕೂಡ ಮಹಿಳೆಯರನ್ನ ಮೇಲೆತ್ತುವಂತ ಒಂದು ಆ ಅಂಶಗಳನ್ನ ಆ ಹಿಂದೂ ಬಿಲ್ ಕೋಡ್ನಲ್ಲಿ ಅಳವಡಿಸಿಕೊಂಡ್ರು. ಆದ್ರೆ ಕೆಲವೊಂದು ವಿರೋಧಾಭಾಸವನ್ನ 1951ರವರೆಗೆ ಮೊಟ್ಟ ಮೊದಲನೆಯ ಕಾನೂನು ಮಂತ್ರಿ ಆಗಿರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗೆ ಅವರ ರಾಜಕೀಯ ಜೀವನ ಕೂಡ ಬಹಳಷ್ಟು ಇರಲಿಲ್ಲ. 1951 ಅಕ್ಟೋಬರ್ನಲ್ಲಿ ಅವರು ರಾಜಕೀಯ ಸನ್ಯಾಸತ್ವವನ್ನು ಸಹ ರಾಜಕೀಯದಿಂದ ನಿವೃತ್ತಿಯನ್ನ ಹೊಂದ್ತಾರೆ. ಹಾಗಾಗಿ ಅವರು 1956ರಲ್ಲಿ ನಿಧನರಾದರು. ಆದ್ರೆ ಯಾವುದೇ ರಾಷ್ಟ್ರ ಮನ್ನಣೆ ಅವರಿಗೆ ನೀಡಲಿಲ್ಲದ್ದು ಬಹಳ ದುರದೃಷ್ಟಕರ ಸಂಗತಿ. ಯಾಕೆಂದ್ರೆ 56ರಲ್ಲಿ ನಿಧನರಾದ್ರೂ ಕೂಡ ಅವರಿಗೆ 1990ರಲ್ಲಿ VP Singh ಸರ್ಕಾರದಲ್ಲಿ ಭಾರತ ರತ್ನ ನೀಡಿ ಅವರಿಗೆ ಗೌರವಿಸಿದರು. ಅವತ್ತಿನಿಂದ ಭಾರತದ ರತ್ನದ ಪ್ರಶಸ್ತಿಯ ಮೌಲ್ಯ ಹೆಚ್ಚಾಯಿತು ಅಂತ ನಾನು ಭಾವಿಸ್ತೇನೆ. ಯಾಕೆಂದ್ರೆ ಅಂಬೇಡ್ಕರ್ ಅವರಿಗೆ ನೀಡಿರ್ತಕ್ಕ
ಮಕ್ಕಳ ಮನಸ್ಸಿನಲ್ಲಿದೆ. ಇನ್ನು ಒಂದ್ಸಾರಿ ಎಲ್ಲರೂ ಜೋರಾಗಿ ಕ್ಲಾಪ್ಸ್ ಹಾಕಿ ಮುದ್ದು ಮಕ್ಕಳಿಗೆ. Thank you. ಇವತ್ತಿನ ದಿವಸ ಎಲ್ಲರೂ ತಿಳ್ಕೋಬೇಕಾಗಿದ್ದು ಅಂತಂದ್ರೆ ಸಂವಿಧಾನದ ಬಗ್ಗೆ. 1949 ನವೆಂಬರ್ 26ರಂದು ಅಂಗೀಕಾರವಾಗಿರ್ತಕ್ಕಂಥ ನಮ್ಮ ಸಂವಿಧಾನ ಇವತ್ತು ಜನವರಿ 26, 1950ರಂದು ಸಂವಿಧಾನ ಜಾರಿಗೆ ಬಂತು. ನಾವು ಇದುವರೆಗೂ ಸರಿಯಾಗಿ ಯಾರೂ ಕೂಡ ಅನುಭವಿಸ್ತಾ ಇಲ್ಲ. ಯಾಕಂದ್ರೆ ಶೋಷಣೆಗೆ ಒಳಗಾಗಿದ್ದಾರೆ.
ಈಗಿನ ಒಂದು ವ್ಯವಸ್ಥೆ ಅಂತ ಅಂದ್ರೆ ನಮಗೆ ಸಿಕ್ಕಿರ್ತಕ್ಕಂಥ ಹಕ್ಕುಗಳನ್ನ ಉಪಯೋಗಿಸ್ಕೋಬೇಕು. ಅದೇ ರೀತಿ ಈಗ ನಮ್ಮ ಐದು ಮೌಲ್ಯಗಳು, ಸಂವಿಧಾನದ ಮೌಲ್ಯಗಳು ಯಾವ? ಸ್ವತಂತ್ರ, ಸಮಾನತೆ, ಭ್ರಾತೃತ್ವ, ಏಕತೆ, ಸಹೋದರತ್ವ. ಈ ಮೌಲ್ಯಗಳನ್ನ ನಾವು ಜೀವನದಲ್ಲಿ ರೂಪಿಸಿಕೊಂಡು ನಮ್ಮ ಜೀವನವನ್ನ ನಾವು ಬೆಳೆಸ್ಕೊಂಡು ಹೋದ್ರೆ ನಮ್ಮ ಸಂವಿಧಾನದ ಒಂದು ಅರಿವನ್ನ ನಾವು ಮೂಡಿಸ್ಕೋಬಹುದು. ಅದೇ ರೀತಿ ನಮ್ಮ ಸಂವಿಧಾನದ ಪಿತಾಮಹ ಡಾಕ್ಟರ್ BR Ambedkar ಅವರನ್ನ ಇವತ್ತು ನಾವು ಪ್ರೇರಣದ ಶಿಲ್ಪಿ ಮತ್ತು ಮಹಾ ಪಿತಾಮಹ, ಸಂವಿಧಾನದ ಪಿತಾಮಹ ಅಂತೇಳಿ ನಾವು ಕರಿತಾ ಇದೀವಿ. ಈ ಸರಿ ಮಕ್ಕಳ ಮೇಲಿದೆ. ಹಾಗಾಗಿ.